ಇರುವ ನಮ್ಮ ಜನಪ್ರಿಯ ಶಾಸಕರು, ಶಿಕ್ಷಣ ಪ್ರೇಮಿಗಳು, ಬಡವರ ಬಂಧುಗಳು, ಬಹಳ ಯುವ ನಾಯಕರು. ಎಲ್ಲರೂ ಎಮ್ ಎಲ್ ಎಗಳಾಗ್ಬೋದು, ಆದರೆ ನಾನೇನೋ ಒಂದು ಮಾಡಬೇಕು ಅಂತ ಯುವ ರಕ್ತವನ್ನು ಒಂದು ಸಂಚಲನವನ್ನು ಮೂಡಿಸುತ್ತಾ ಇರುವ ನಮ್ಮ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಹಾಗೆ ನಮ್ಮ ರಘು ಅವರೇ, ನಮ್ಮ ಬಿ ಎಡ್ ನಾರಾಯಣ ಅವರೇ, ಜಗನ್ನಾಥ್ ಅವರೇ, ವೆಂಕಟಗಿರಿಯಪ್ಪ ಅವರೇ, ಓಬಲ್ ರೆಡ್ಡಿ ಅವರೇ, ಮತ್ತೆಲ್ಲ ನಾಯಕರೇ, ದಯವಿಟ್ಟು ನನ್ನ ಹೆಸರುಗಳು ಗೊತ್ತಿಲ್ಲ, ಎಲ್ಲ ವೇದಿಕೆ ನಾಯಕರು, ಎಲ್ಲ ನಾಯಕರೇ, ಎಲ್ಲ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕ ಮಿತ್ರರೇ, ಹಾಗೂ ಶ್ರೀರಾಮ್ ರೆಡ್ಡಿ ಅವರೇ, ಮುಂದೆ ನೆರೆದಿರುವ ಎಲ್ಲ ತಾಯಂದಿರೇ ಮತ್ತು ಪೋಷಕರೇ, ವಿದ್ಯಾರ್ಥಿಗಳೇ, ಗುರು ವಂದನಾ ಕಾರ್ಯಕ್ರಮ ಬಗ್ಗೆ ನಮ್ಮ ಆನಂದ್ ಸರ್ ಬಹಳ ಆ ಊರಿನಲ್ಲಿ ಒಳ್ಳೆ ಆ ಊರಿನ ಶಾಲೆ ನೋಡಿದ್ರೆ, ಆ ಊರಿನಲ್ಲಿರುವ ಶಾಲೆಯಲ್ಲಿ ನಡೀತಿರುವ ಕಾರ್ಯಕ್ರಮ ನೋಡಿದ್ರೆ ಆ ಊರಿನ ಜನ ಹೇಗಿದ್ದಾರೆ ಅಂತ ಗುರುತಿಸ್ಬೋದು. ಈ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದರೆ ಈ ಭಾಗದ ಜನ, ಈ ಊರಿನ ಜನ ಒಳ್ಳೆಯ ಸುಸಂಸ್ಕೃತ ಅಂತ ಮೊದಲಿಗೆ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾವುದೇ ಊರಿಗೆ ಬರಲಿ, ಆ ಊರಲ್ಲಿ ಮೂರು ಗುರುತಿಸಿದ್ರೆ ಆ ಊರಿನ ಬಗ್ಗೆ ಸಂಕ್ಷಿಪ್ತವಾದ ವಿವರ ಸಿಗೋದು. ಒಂದು ಶಾಲೆ, ಒಂದು ದೇವಸ್ಥಾನ ಇರ್ತಾರೆ. ಇಲ್ಲಿ ಇಲ್ಲಿ ಒಂದು ಒಂದು ದೇವಸ್ಥಾನಕ್ಕೆ ಹೋದರೆ ಒಂದು ಧರ್ಮದವ್ರು ಹೋಗ್ತಾರೆ, ಮಸೀದಿಗೆ ಹೋದರೆ ಒಂದು ಧರ್ಮದವ್ರು ಹೋಗ್ತಾರೆ, ಚರ್ಚ್ಗೆ ಹೋದ್ರೆ ಒಂದು ಧರ್ಮದವ್ರು ಹೋಗ್ತಾರೆ. ಆದರೆ ಶಾಲೆ ಅಂದರೆ ಇದು ಸರ್ವ ಧರ್ಮ ಸಮ್ಮಿಲನ, ಸರ್ವ ಧರ್ಮ ಸಮ್ಮಿಲನ ಕೇಂದ್ರಗಳು. ಅದಕ್ಕೆ ನಾವು ಯಾವತ್ತೂ ಕೂಡ ಎಲ್ಲ ಪೋಷಕರಾಗಲಿ ಎಲ್ಲ ಹಿರಿಯರು ಶಾಲೆಗೆ ಒತ್ತು ಕೊಡಬೇಕು. ಮಕ್ಕಳಿಗೋಸ್ಕರ ಮಕ್ಕಳಿಗೋಸ್ಕರ ಸಾಕಷ್ಟು ದಾನಗಳನ್ನಾಗಿರ್ಬೋದು, ಏನೇನಕ್ಕೂ ದಾನ ಮಾಡ್ತೀರಿ. ಅತ್ಯಂತ ಶ್ರೇಷ್ಠವಾದ ದಾನ ವಿದ್ಯಾದಾನ. ಊಟಕ್ಕೆ ಕೊರತೆ ಇಲ್ಲ ಇವತ್ತು. ನಮ್ಮ ಸರ್ಕಾರಗಳು ಯಾವುದೋ ಒಂದು ರೂಪದಲ್ಲಿ ಸರ್ಕಾರಗಳು ಆಗಿರ್ಬೋದು, ಜನರು ಆಗಿರ್ಬೋದು ಅಪ್ಡೇಟ್ ಆಗಿದ್ದಾರೆ, ಏನೂ ಊಟಕ್ಕೆ ಪ್ರಾಬ್ಲಮ್ ಇಲ್ಲ. ಆದರೆ ವಿದ್ಯೆ ಮತ್ತು ಸಂಸ್ಕೃತಿಗೆ ಇನ್ನೂ ಸ್ವಲ್ಪ ನಮಗೆ ಅಪ್ಡೇಟ್ ಆಗಬೇಕಾಗಿದೆ ನಮ್ಮ ದೇಶದಲ್ಲಿ. ಅದಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಿ ವಿದ್ಯೆಗೆ ಸಹಕಾರವನ್ನು ಕೊಡಬೇಕು. ನಮ್ಮ ಎಮ್ ಎಲ್ ಎ ಸಾಹೇಬರು ನೋಡಿ ಎಷ್ಟು ಅವರು ಮೊದಲಿಂದ ನನಗೆ ಬಂದ ತಕ್ಷಣ ಹೇಳಿದ್ರು, ನಮ್ಮ ಶೈಕ್ಷಣಿಕ ಮಟ್ಟ ಸುಧಾರಿಸ್ಬೇಕಪ್ಪ ನೀವು, ನಿಮ್ಮ ನಾವೇನೂ ಕೇಳೋದಿಲ್ಲ, ನೀವು ಶಾಲೆಗಳ ಶೈಕ್ಷಣಿಕ ಮಟ್ಟ, ಶಿಕ್ಷಕರನ್ನು ಸಮವಾಗಿ ನೋಡ್ಕೊಳ್ಳೋದು, ಎಲ್ಲನೂ ಕೂಡ ಸಮವಾಗಿ ನೋಡ್ಕೊಳ್ಳೋದು ಅಂತ ಒಳ್ಳೆ ಎಷ್ಟು ದೊಡ್ಡ ಥರ ದೊಡ್ಡ ಮಾತುಗಳು ಹೇಳಿದ್ರು. ನನಗೆ ಒಳ್ಳೆ ಗೈಡೆನ್ಸ್ ಕೊಟ್ಟಿದ್ದಾರೆ.
ನನಗೆ ಸ್ವಾತಂತ್ರ್ಯನೂ ಬಿಟ್ಟಿದ್ದಾರೆ ನಮಗೆ. ಅದೇ ಕೆಲವು ಕಡೆ ಯಾವಾಗಲೂ ಕೂಡ ಏನೋ ಮಟ್ಟದಲ್ಲಿದೆ, ಅವ್ರಿಗೆ ಸ್ವಲ್ಪ ನಾನು ಕೂಡ ಮಾರ್ಗದರ್ಶನ ಕೊಡಬೇಕು, ಅವ್ರಿಗೆ ಏನಾದರೂ ತೊಂದರೆಗಳಿದ್ರೆ ನಾನು ನಿವಾರಿಸಬೇಕು, ಎಲ್ಲ ಶಾಲೆಗಳು ಮುಖ್ಯ ಶಿಕ್ಷಕರು ಕರೀರಿ ಅನ್ನುವ ರೀತಿಯಲ್ಲಿ ಅವರು ನನಗೆ ಗೈಡ್ ಗೈಡ್ ಮಾಡಿದ್ದಾರೆ. ಅದು ಕೂಡ ಮುಂದಿನ ದಿನಗಳಲ್ಲಿ ನಡೀತದೆ. ಎಲ್ಲರನ್ನೂ ಕರೆಸ್ತಾ ಇದ್ದಾರೆ. ನಮ್ಮ ಶಾಲೆಯ ಮಟ್ಟ ಯಾವ ರೀತಿ ಇದೆ, ಅದಕ್ಕೆ ಏನು ಕುಂದುಕೊರತೆಗಳಿದೆ ಎಲ್ಲವನ್ನು ಕೂಡ ಕೂಲಂಕಷವಾಗಿ ಇಡ್ತಾ ಇದ್ದಾರೆ. ಆ ರೀತಿ ವಿದ್ಯೆಗೆ ಅವರು ಬಹಳ ಮಹತ್ವವನ್ನು ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲ ಶಾಲೆಗಳ ಪರವಾಗಿ, ನಮ್ಮೆಲ್ಲ ಶಿಕ್ಷಕ ಮಿತ್ರರ ಪರವಾಗಿ, ಎಲ್ಲ ಶಾಲೆಗಳ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಹಾಗೆ ಗುರು ಅಂದಾಗ ಅದರಲ್ಲಿ ಎರಡೇ ಅಕ್ಷರಗಳು, ಗಾಗೂ ಕೊಂಬಿದೆ, ರಾಗು ಕೊಂಬಿದೆ. ಏನಯ್ಯ ನಿನ್ನ ಕೊಂಬುಗಳಿದೆಯಾ ಅಂತ ಇರ್ತಾರೆ ನೋಡಿ. ಆ ರೀತಿ ಗುರುವಿಗೆ ಕೊಂಬುಗಳಿವೆ ಅಂದರೆ ಆ ಕೊಂಬುಗಳಿಂದ ನಮ್ಮ ಸಮಾಜವನ್ನು ಏನು ಬೇಕಾದರೂ ಬದಲಾವಣೆ ಮಾಡ್ಬೋದು. ಗುರು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮನಸ್ಸು ಮಾಡ್ಬೋದು. ಆ ರೀತಿ ಗುರುಗಳಿಗೆ ನಾವು ಇವತ್ತು ಗೌರವ ಕೊಡ್ತಾ ಇದ್ದೀರಿ. ಇಲ್ಲಿ ಸೇವೆ ಮಾಡಿ ಅನೇಕ ಸೇವೆಗಳಲ್ಲಿ ಸೇವೆ ಮಾಡಿರ್ತಾರೆ ಅವರು. ಎಷ್ಟೋ ಜನ ವಿದ್ಯಾರ್ಥಿಗಳು ಹಳೆ ವಿದ್ಯಾರ್ಥಿಗಳು ಹಳೆ ವಿದ್ಯಾರ್ಥಿಗಳಾಗಿರ್ತಾರೆ. ಅವರು ಗೌರವವನ್ನು ಗುರುಗಳ ಮೇಲೆ ಇಟ್ಟು ಅವರು ಗುರುಗಳನ್ನು ಗೌರವಿಸ್ತಾ ಇರೋದು ಇದು ಸುಸಂಸ್ಕೃತ ಸಂಪ್ರದಾಯ ಅಂತ ಹೇಳ್ತಾ ಇದನ್ನು ಮುಂದುವರಿಸ್ರಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಇಂಥ ಕಾರ್ಯಕ್ರಮಗಳು ಗುರುಗಳಿಗೆ ಸನ್ಮಾನ ಮಾಡಿದಾಗ ಬಹಳ ನಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಅವರ ಮನಸ್ಸನ್ನು ನಾವು ಗೆಲ್ಲಬೇಕು, ಗುರುಗಳ ಮನಸ್ಸನ್ನು ಗೆಲ್ಲಬೇಕು ಅಂತ ಹೇಳ್ತಾ ಆ ಗುರುಗಳಿಗೆ ಸನ್ಮಾನ ಮಾಡ್ತಾ ಇದ್ದೀರಿ. ಆ ಗುರು ಇದನ್ನು ಮುಂದುವರಿಸಲಿ ಅಂತ ಹೇಳ್ತಾ ಇಷ್ಟು ಹೇಳಲು ಅವಕಾಶ ಕೊಟ್ಟಿದ್ದ ಎಲ್ರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳ ಮುಕ್ತಾಯ ಮಾಡ್ತೀನಿ.